Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 12, ಅಳತೆಗಳು ತೂಕ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಮುಂದಿನವುಗಳ ವ್ಯತ್ಯಾಸ ಕಂಡುಹಿಡಿ. ಇಲ್ಲಿ ನಾವು ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಎಂದಾಗ ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ಕಳೆಯಬೇಕು. ವ್ಯತ್ಯಾಸ ಎಂದರೆ ಕಳೆ ಎಂದು ಅರ್ಥ. ಮೊದಲನೇ ಪ್ರಶ್ನೆ ನೋಡೋಣ. 34 ಕಿಲೋಗ್ರಾಂ ಮೈನಸ್ 12 ಕಿಲೋಗ್ರಾಂ. ನಾಲ್ಕರಲ್ಲಿ ಎರಡನ್ನು ಕಳೆದಾಗ 2 ಉಳಿಯುತ್ತದೆ, 2. ಮೂರರಲ್ಲಿ ಒಂದನ್ನು ಕಳೆದಾಗಲೂ ಕೂಡ 2 ಉಳಿಯುತ್ತದೆ, 22 ಕಿಲೋಗ್ರಾಂ. ಪ್ರಶ್ನೆ ನಂಬರ್ 2, 249 ಕಿಲೋಗ್ರಾಂ ಮೈನಸ್ 136 ಕಿಲೋಗ್ರಾಂ. ಒಂಬತ್ತರಲ್ಲಿ ಆರನ್ನು ಕಳೆದಾಗ 3, ನಾಲ್ಕರಲ್ಲಿ ಮೂರನ್ನು ಕಳೆದಾಗ 1, ಎರಡರಲ್ಲಿ ಒಂದನ್ನು ಕಳೆದಾಗ 1 ಉಳಿಯುತ್ತದೆ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 113 ಕಿಲೋಗ್ರಾಂ. ಪ್ರಶ್ನೆ ನಂಬರ್ 3, 542 ಕಿಲೋಗ್ರಾಂ ಮೈನಸ್ 299 ಕಿಲೋಗ್ರಾಂ. ಈಗ ನಾವು ಎರಡರಲ್ಲಿ ಒಂಬತ್ತನ್ನು ಕಳೆಯಬೇಕು. ಇಲ್ಲಿ ಎರಡರಲ್ಲಿ ಒಂಬತ್ತನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾಲ್ಕರಿಂದ ಒಂದಂಕಿಯನ್ನು ಪಡೆಯೋಣ. ನಾಲ್ಕರಿಂದ ಒಂದಂಕಿಯನ್ನು ಪಡೆದಾಗ ಇಲ್ಲಿ ಈ ಸಂಖ್ಯೆ 12 ಆಗಿದೆ. 12ರಲ್ಲಿ ಒಂಬತ್ತನ್ನು ಕಳೆದಾಗ 3 ಉಳಿಯುತ್ತದೆ. 3ನ್ನು ಬರೆದಿದ್ದೇವೆ. ಇಲ್ಲಿ ನಾವು ನಾಲ್ಕರಲ್ಲಿ ಒಂದಂಕಿಯನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಇಲ್ಲಿ 3 ಉಳಿಯಿತು. ಮೂರರಲ್ಲಿ ಒಂಬತ್ತನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಐದರಿಂದ ಒಂದಂಕಿಯನ್ನು ಪಡೆಯೋಣ. ಇಲ್ಲಿ ಒಂದಂಕಿಯನ್ನು ಪಡೆದಾಗ 13 ಆಗಿದೆ. 13ರಲ್ಲಿ ಒಂಬತ್ತನ್ನು ಕಳೆದಾಗ 4 ಉಳಿಯುತ್ತದೆ. ಇಲ್ಲಿ ನಾವು ಐದರಿಂದ ಒಂದಂಕಿಯನ್ನು ಕೊಟ್ಟಿದ್ದೇವೆ, 4 ಉಳಿಯಿತು. ನಾಲ್ಕರಲ್ಲಿ ಎರಡನ್ನು ಕಳೆದಾಗ 2 ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 243 ಕಿಲೋಗ್ರಾಂ. ಪ್ರಶ್ನೆ ನಂಬರ್ 4, 36 ಕಿಲೋಗ್ರಾಂ 27 ಗ್ರಾಂ ಮೈನಸ್ 24 ಕಿಲೋಗ್ರಾಂ 12 ಗ್ರಾಂ. ಈಗ ನಾವು ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಗಳನ್ನು ಕಳೆಯೋಣ. ಮೊದಲನೆಯದಾಗಿ ಇಲ್ಲಿ ನಾವು ಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕಳೆಯಬೇಕು. ಏಳರಲ್ಲಿ ಎರಡನ್ನು ಕಳೆದಾಗ 5 ಉಳಿದಿದೆ. ಎರಡರಲ್ಲಿ ಒಂದನ್ನು ಕಳೆದಾಗ 1, 15 ಗ್ರಾಂ ಉಳಿಯಿತು. ಈಗ ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕಳೆಯೋಣ. ಆರರಲ್ಲಿ ನಾಲ್ಕನ್ನು ಕಳೆದಾಗ 2, ಮೂರರಲ್ಲಿ ಎರಡನ್ನು ಕಳೆದಾಗ 1 ಉಳಿದಿದೆ, 12 ಕಿಲೋಗ್ರಾಂ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 12 ಕಿಲೋಗ್ರಾಂ 15 ಗ್ರಾಂ.
ಪ್ರಶ್ನೆ ನಂಬರ್ 5, 94 ಕಿಲೋಗ್ರಾಂ 174 ಗ್ರಾಂ ಮೈನಸ್ 39 kilogram 98 gram. ಈಗ ನಾವು ಕಳೆಯೋಣ. ಇಲ್ಲಿ 4ರಲ್ಲಿ 8ನ್ನು ಕಳೆಯಲು ಸಾಧ್ಯವಿಲ್ಲ, ಆದ್ದರಿಂದ ನಾವು ಇಲ್ಲಿ 4ಕ್ಕೆ 7ರಿಂದ ಒಂದು ಅಂಕಿಯನ್ನು ಪಡೆಯೋಣ. 14 ಆಯಿತು. 14ರಲ್ಲಿ 8ನ್ನು ಕಳೆದಾಗ 6 ಬಂದಿದೆ. ಇಲ್ಲಿ 7ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 6 ಉಳಿಯಿತು. 6ರಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ, ಆದ್ದರಿಂದ ನಾವು ಈ ಒಂದು ಅಂಕಿಯನ್ನು ಪಡೆಯಬೇಕು. 16 ಆಯಿತು. 16ರಲ್ಲಿ 9ನ್ನು ಕಳೆದಾಗ 7 ಉಳಿಯುತ್ತದೆ, 7. ಆದ್ದರಿಂದ ಗ್ರಾಂಗಳಲ್ಲಿ 76 ಗ್ರಾಂ ಬಂದಿದೆ. ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕಳೆಯೋಣ. 4ರಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ, 9ರಿಂದ ಒಂದು ಅಂಕಿಯನ್ನು ಪಡೆಯಬೇಕು. 14 ಆಯಿತು. 14ರಲ್ಲಿ 9ನ್ನು ಕಳೆದಾಗ 5 ಉಳಿದಿದೆ. ಇಲ್ಲಿ 9ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 8 ಉಳಿಯಿತು. 8ರಲ್ಲಿ 3ನ್ನು ಕಳೆದಾಗಲೂ ಕೂಡ 5 ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 55 ಕಿಲೋಗ್ರಾಂ 76 ಗ್ರಾಂ. ಪ್ರಶ್ನೆ ನಂಬರ್ 6, 298 ಕಿಲೋಗ್ರಾಂ 248 ಗ್ರಾಂ ಮೈನಸ್ 149 kilogram 248 gram. ಇಲ್ಲಿ ನಾವು ಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕಳೆಯೋಣ. 248ರಲ್ಲಿ 248ನ್ನು ಕಳೆದಾಗ 0 ಬರುತ್ತದೆ. ಆದ್ದರಿಂದ ಇಲ್ಲಿ ಗ್ರಾಂನ ಜಾಗದಲ್ಲಿ 0 ಎಂದು ತೆಗೆದುಕೊಳ್ಳಬೇಕು. ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ನೋಡೋಣ. 8ರಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ, ಈ 9ರಿಂದ ಒಂದು ಅಂಕಿಯನ್ನು ಪಡೆಯೋಣ. 18 ಬಂದಿದೆ. 18ರಲ್ಲಿ 9ನ್ನು ಕಳೆದಾಗ 9 ಉಳಿಯುತ್ತದೆ. ಇಲ್ಲಿ 9ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 8 ಉಳಿಯಿತು. 8ರಲ್ಲಿ 4ನ್ನು ಕಳೆದಾಗ 4 ಉಳಿಯುತ್ತದೆ. 2ರಲ್ಲಿ 1ನ್ನು ಕಳೆದಾಗ 1 ಉಳಿದಿದೆ. 149 ಕಿಲೋಗ್ರಾಂ. ಇಲ್ಲಿ ಗ್ರಾಂಗಳಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 149 ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ 2, ಮುಂದಿನ ಲೆಕ್ಕಗಳನ್ನು ಬಿಡಿಸು. ಮೊದಲನೇ ಪ್ರಶ್ನೆ, ಆನಂದನ ತೂಕ 30 ಕಿಲೋಗ್ರಾಂ 750 ಗ್ರಾಂ, ಸುರೇಶನ ತೂಕ 28 ಕಿಲೋಗ್ರಾಂ 250 ಗ್ರಾಂ. ಇವರಿಬ್ಬರಲ್ಲಿ ಯಾರ ತೂಕ ಹೆಚ್ಚು ಹಾಗೂ ಎಷ್ಟು ಹೆಚ್ಚು ಎಂದು ಕೇಳುತ್ತಿದ್ದಾರೆ. ಈಗ ಇಲ್ಲಿ ಹೆಚ್ಚಿನ ತೂಕ ಆನಂದನ ತೂಕವಾಗಿದೆ, ಏಕೆಂದರೆ ಇಲ್ಲಿ 30 ಕಿಲೋಗ್ರಾಂ 750 ಗ್ರಾಂ ಈ ಎರಡು ತೂಕಗಳಲ್ಲಿ ಹೆಚ್ಚಿನ ತೂಕವಾಗಿದೆ. ಈಗ ನಾವು ಯಾರ ತೂಕ ಎಷ್ಟು ಹೆಚ್ಚು ಎಂದು ಕಂಡುಹಿಡಿಯುವಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ಆ ಸಂಖ್ಯೆಯನ್ನು ಇಷ್ಟು ಸಂಖ್ಯೆ ಹೆಚ್ಚಾಗಿದೆ ಎಂದು ಬರೆಯಬೇಕು. ಮೊದಲನೆಯದಾಗಿ ಇವರಿಬ್ಬರಲ್ಲಿ ಇವರಿಬ್ಬರಲ್ಲಿ ಆನಂದನ ತೂಕ ಹೆಚ್ಚಾಗಿದೆ. ಆನಂದನ ತೂಕ ಹೆಚ್ಚಾಗಿದೆ. ಈಗ ನಾವು ಎಷ್ಟು ಹೆಚ್ಚು ಎಂದು ಕಂಡುಹಿಡಿಯುವಾಗ ಆನಂದನ ತೂಕದಲ್ಲಿ ಸುರೇಶನ ತೂಕವನ್ನು ಕಳೆಯಬೇಕು. ಈಗ ಆನಂದನ ತೂಕ ಈಕ್ವಲ್ಸ್ ಟು 30 ಕಿಲೋಗ್ರಾಂ 750 ಗ್ರಾಂ. ಸುರೇಶನ ತೂಕ ಈಕ್ವಲ್ಸ್ ಟು 28 ಕಿಲೋಗ್ರಾಂ 250 ಗ್ರಾಂ. ಈಗ ನಾವು ಎಷ್ಟು ಹೆಚ್ಚು ಎಂದು ಕಂಡುಹಿಡಿಯುವಾಗ ಕಳೆಯೋಣ. 0ಯಲ್ಲಿ 0 ಕಳೆದಾಗ 0 ಬಂದಿದೆ. 5ರಲ್ಲಿ 5ನ್ನು ಕಳೆದಾಗ 0, 7ರಲ್ಲಿ 2ನ್ನು ಕಳೆದಾಗ 5 ಉಳಿಯಿತು, 500 ಗ್ರಾಂ. ಇಲ್ಲಿ ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕಳೆಯೋಣ. 30ರಲ್ಲಿ 28ನ್ನು ಕಳೆದಾಗ 2 ಕಿಲೋಗ್ರಾಂ ಬರುತ್ತದೆ. ಆದ್ದರಿಂದ ಇಲ್ಲಿ ಸುರೇಶನ ತೂಕಕ್ಕಿಂತ ಆನಂದನ ತೂಕ 2 ಕಿಲೋಗ್ರಾಂ 500 ಗ್ರಾಂನಷ್ಟು ಹೆಚ್ಚಾಗಿದೆ. ಈಗ ನಾವು ಬರೆಯಬೇಕು. ಆದ್ದರಿಂದ ಆನಂದನ ತೂಕವು ಸುರೇಶನ ತೂಕಕ್ಕಿಂತ 2 ಕಿಲೋಗ್ರಾಂ 500 ಗ್ರಾಂನಷ್ಟು ಹೆಚ್ಚಾಗಿದೆ. ಪ್ರಶ್ನೆ ನಂಬರ್ 2, ಒಂದು ಕಟ್ಟಿಗೆ ಮಂಡಿಯಲ್ಲಿ ಬೆಳಿಗ್ಗೆ 550 ಕಿಲೋಗ್ರಾಂ ಕಟ್ಟಿಗೆ ಇತ್ತು. ಸಂಜೆ ಮಂಡಿಯಲ್ಲಿ 200 ಕಿಲೋಗ್ರಾಂ ಕಟ್ಟಿಗೆ ಉಳಿದಿದ್ದರೆ ಮಂಡಿಯವನು ಮಾರಿದ ಕಟ್ಟಿಗೆ ಪ್ರಮಾಣ ಎಷ್ಟು? ಇಲ್ಲಿ ಕಟ್ಟಿಗೆ ಮಂಡಿಯಲ್ಲಿ ಬೆಳಿಗ್ಗೆ ಇದ್ದ ಕಟ್ಟಿಗೆ 550 ಕಿಲೋಗ್ರಾಂ, ಅದರಲ್ಲಿ ಅವನು 250 ಕಿಲೋಗ್ರಾಮನ್ನು ಸಂಜೆಗೆ ಉಳಿಸಿದ್ದಾನೆ. ಅಂದರೆ ಈಗ ನಾವು ಅವನು ಮಾರಿದ ಕಟ್ಟಿಗೆಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಮಂಡಿಯಲ್ಲಿ ಬೆಳಿಗ್ಗೆ ಇದ್ದ ಕಟ್ಟಿಗೆಯ ಪ್ರಮಾಣ ಈಕ್ವಲ್ಸ್ ಟು 550 ಕಿಲೋಗ್ರಾಂಗಳು. ಸಂಜೆ ಉಳಿದ ಕಟ್ಟಿಗೆಯ ಪ್ರಮಾಣ, ಸಂಜೆ ಉಳಿದ ಕಟ್ಟಿಗೆಯ ಪ್ರಮಾಣ ಈಕ್ವಲ್ಸ್ ಟು 200 ಕಿಲೋಗ್ರಾಂಗಳು. ಆದ್ದರಿಂದ ಮಾರಿದ ಕಟ್ಟಿಗೆಯ ಪ್ರಮಾಣ, ಮಾರಿದ ಕಟ್ಟಿಗೆಯ ಪ್ರಮಾಣ ಈಕ್ವಲ್ಸ್ ಟು, ಈಗ ನಾವು ಮಾರಿದ ಕಟ್ಟಿಗೆಯ ಪ್ರಮಾಣವನ್ನು ಕಂಡುಹಿಡಿಯುವಾಗ ಬೆಳಿಗ್ಗೆ ಇದ್ದ ಕಟ್ಟಿಗೆಯ ಪ್ರಮಾಣದಲ್ಲಿ ಸಂಜೆ ಉಳಿದ ಕಟ್ಟಿಗೆಯ ಪ್ರಮಾಣವನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0 ಉಳಿದಿದೆ. ಐದರಲ್ಲಿ 0 ಕಳೆದಾಗ 5, ಐದರಲ್ಲಿ 2 ಕಳೆದಾಗ 3 ಉಳಿಯುತ್ತದೆ. ಆದ್ದರಿಂದ ಮಾರಿದ ಕಟ್ಟಿಗೆಯ ಪ್ರಮಾಣ 350 ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ 3, ಅಬ್ದುಲ್ 30 ಕಿಲೋಗ್ರಾಂ ಅಕ್ಕಿ ಕೊಂಡುಕೊಳ್ಳುವನು. ಅದರಿಂದ 19 ಕಿಲೋಗ್ರಾಂ ಅಕ್ಕಿ ಉಪಯೋಗಿಸಿದರೆ ಉಳಿಯುವ ಅಕ್ಕಿಯ ಪ್ರಮಾಣವೆಷ್ಟು? ಇಲ್ಲಿ ಅಬ್ದುಲ್ ಕೊಂಡುಕೊಂಡ ಅಕ್ಕಿಯ ಪ್ರಮಾಣ 30 ಕಿಲೋಗ್ರಾಂ, ಅದರಲ್ಲಿ ಅವನು ಉಪಯೋಗಿಸಿದ ಅಕ್ಕಿ 19 ಕಿಲೋಗ್ರಾಂ ಆಗಿದೆ. ಈಗ ನಾವು ಉಳಿದ ಅಕ್ಕಿಯ ಪ್ರಮಾಣವನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಅಬ್ದುಲ್ ಕೊಂಡ ಅಕ್ಕಿಯ ಪ್ರಮಾಣ, ಅಬ್ದುಲ್ ಕೊಂಡ ಅಕ್ಕಿಯ ಪ್ರಮಾಣ, ಅಕ್ಕಿಯ ಪ್ರಮಾಣ ಈಕ್ವಲ್ಸ್ ಟು 30 ಕಿಲೋಗ್ರಾಂಗಳು. ಉಪಯೋಗಿಸಿದ ಅಕ್ಕಿಯ ಪ್ರಮಾಣ, ಉಪಯೋಗಿಸಿದ ಅಕ್ಕಿಯ ಪ್ರಮಾಣ ಈಕ್ವಲ್ಸ್ ಟು 19 ಕಿಲೋಗ್ರಾಂಗಳು. ಆದ್ದರಿಂದ ಉಳಿಯುವ ಅಕ್ಕಿಯ ಪ್ರಮಾಣ, ಅಕ್ಕಿಯ ಪ್ರಮಾಣ ಈಕ್ವಲ್ಸ್ ಟು, ಈಗ ನಾವು ಇಲ್ಲಿ ಉಳಿಯುವ ಅಕ್ಕಿಯ ಪ್ರಮಾಣವನ್ನು ಕಂಡುಹಿಡಿಯುವಾಗ ಕೊಂಡ ಅಕ್ಕಿಯ ಪ್ರಮಾಣದಲ್ಲಿ ಉಪಯೋಗಿಸಿದ ಅಕ್ಕಿಯ ಪ್ರಮಾಣವನ್ನು ಕಳೆಯಬೇಕು. ಇಲ್ಲಿ 0 ಮತ್ತು 9 ಇದೆ. ಸೊನ್ನೆಯಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು 3ರಿಂದ ಒಂದು ಅಂಕಿಯನ್ನು 0ಗೆ ಪಡೆಯೋಣ. 10 ಆಯಿತು. 10ರಲ್ಲಿ 9ನ್ನು ಕಳೆದಾಗ 1 ಉಳಿದಿದೆ. ಇಲ್ಲಿ ನಾವು 3ರಿಂದ ಒಂದು ಅಂಕಿಯನ್ನು 0ಗೆ ಕೊಟ್ಟಿದ್ದೇವೆ, 2 ಉಳಿಯಿತು. 2ರಲ್ಲಿ 1ನ್ನು ಕಳೆದಾಗ 1 ಉಳಿದಿದೆ. ಆದ್ದರಿಂದ ಇಲ್ಲಿ ಉಳಿಯುವ ಅಕ್ಕಿಯ ಪ್ರಮಾಣ 11 ಕಿಲೋಗ್ರಾಂ.
ಪ್ರಶ್ನೆ ನಂಬರ್ 4, ಮಗುವಿನ ನಾಮಕರಣ ಪ್ರಯುಕ್ತ 20 ಕಿಲೋಗ್ರಾಂ 250 ಗ್ರಾಂ ಸಿಹಿಯನ್ನು ತಂದರು. ಅದರಲ್ಲಿ 13 ಕಿಲೋಗ್ರಾಂ ಸಿಹಿಯನ್ನು ಹಂಚಲಾಯಿತು. ಹಂಚಿಕೆಯಾಗದೆ ಉಳಿದ ಸಿಹಿಯ ಪ್ರಮಾಣವೆಷ್ಟು? ಇಲ್ಲಿ ನಾಮಕರಣದ ಪ್ರಯುಕ್ತ 20 ಕಿಲೋಗ್ರಾಂ 250 ಗ್ರಾಂ ಸಿಹಿಯನ್ನು ತಂದಿದ್ದಾರೆ. ಅದರಲ್ಲಿ ಅವರು ಹಂಚಲಾದ ಸಿಹಿಯ ಪ್ರಮಾಣ 13 ಕಿಲೋಗ್ರಾಂ. ಈಗ ನಾವು ಉಳಿದ ಸಿಹಿಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಮಗುವಿನ ನಾಮಕರಣದ ಪ್ರಯುಕ್ತ ತಂದ ಸಿಹಿಯ ಪ್ರಮಾಣ, ಮಗುವಿನ ನಾಮಕರಣದ ಪ್ರಯುಕ್ತ ತಂದ ಸಿಹಿಯ ಪ್ರಮಾಣ ಈಕ್ವಲ್ಸ್ ಟು 20 ಕಿಲೋಗ್ರಾಂ 250 ಗ್ರಾಂ. ಹಂಚಲಾದ ಸಿಹಿಯ ಪ್ರಮಾಣ, ಹಂಚಲಾದ ಸಿಹಿಯ ಪ್ರಮಾಣ ಈಕ್ವಲ್ಸ್ ಟು 13 ಕಿಲೋಗ್ರಾಂ. ಇಲ್ಲಿ ಗ್ರಾಮ್ಗಳಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಈಗ ನಾವು ಉಳಿದ ಸಿಹಿಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಉಳಿದ ಸಿಹಿಯ ಪ್ರಮಾಣ ಈಕ್ವಲ್ಸ್ ಟು ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. 250ಕ್ಕೆ 250ನ್ನು ನಾವು ಹಾಗೆ ಬರೆಯಬೇಕು, 250 ಗ್ರಾಂ. ಇಲ್ಲಿ 20ರಲ್ಲಿ 13ನ್ನು ಕಳೆಯಬೇಕಾಗಿದೆ. 20ರಲ್ಲಿ 13ನ್ನು ಕಳೆದಾಗ 7 ಉಳಿಯುತ್ತದೆ, 7 ಕಿಲೋಗ್ರಾಂ. ಆದ್ದರಿಂದ ಇಲ್ಲಿ ಉಳಿದ ಸಿಹಿಯ ಪ್ರಮಾಣ 7 ಕಿಲೋಗ್ರಾಂ 250 ಗ್ರಾಂ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 12.4ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.